ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಕಾಡು ಬಸಳೆ ಸೊಪ್ಪಿನ ಗಿಡ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಸ್ವಲ್ಪ ಒಂದೇ ಒಂದು ಗಿಡ ಚೆನ್ನಾಗಿ ನೀರು ಬರೋ ಜಾಗದಲ್ಲಿ ಏನೋ ನೆಟ್ಬಿಟ್ವಿ ಅಂದರೆ ಸೊಂಪಾಗಿ ಬೆಳೆಯುತ್ತೆ. ಇದು ಬೇಕಾದಷ್ಟು ಔಷಧಿಗಳಿಗೆ ಬರುತ್ತೆ ಸ್ನೇಹಿತರೆ. ಇವತ್ತು ನಾನೊಂದು ಮನೆಮದ್ದು ಹೇಳ್ತೀನಿ, ತುಂಬ ಒಂದು ಅಗತ್ಯವಾದದ್ದು, ತುಂಬ ಸೂಪರಾಗಿರೋವಂಥ ಒಂದು ಮನೆಮದ್ದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಇದರಲ್ಲಿ ಒಂದು ಮೂರೆಲೆ ತೊಗೊಳ್ತೀನಿ, ಅದಕ್ಕೆ ಬೇಕಾಗಿರೋದು ಎರಡೆಲೆ ಆದರೂ ಸಾಕು, ದಿನಕ್ಕೆ ಎರಡೆಲೆ ಉಪಯೋಗಿಸಿದ್ರೆ ಸಾಕು. ನಾನು ಇದು ಈ ಒಂದು ಮನೆಮದ್ದು, ಈ ಕಾಡುಬಸಳೆಯಿಂದ ಔಷಧಿ, ಇದು ಜ್ಯೂಸ್ ಮಾಡಿ ಕುಡಿದ್ರೆ ಕಿಡ್ನಿಲಿ ಸ್ಟೋನ್ ಆಗಿರೋವಂಥದ್ದು, ಉರಿಮೂತ್ರ, ಅದಕ್ಕೆಲ್ಲನೂ ನಾನು ಹೇಳಿದ್ದೆ. ಈಗ ಒಂದು ಬೇರೆ ಒಂದು ವಿಷಯಕ್ಕೆ ನಾನು ಕಾಯಿಲೆಗೆ ಹೇಳ್ತಾ ಇದ್ದೀನಿ. ಇದು ಸ್ನೇಹಿತರೆ, ಇದು ಸೂಪರಾಗಿರೋವಂಥ ಪರಿಹಾರ. ಇದು ಇದು ಸ್ತನ ಕ್ಯಾನ್ಸರಿಗೆ, ಅಂದರೆ ಅಲ್ಲಲ್ಲಿ ಗೆಡ್ಡೆ ಕಟ್ಟಿರೋಂಥದ್ದು, ಗೆಡ್ಡೆ ಕರಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ ಸ್ನೇಹಿತರೆ. ಗೆಡ್ಡೆಗಳು ಎಲ್ಲಾದರೂ ನೋವಾಗಿರೋವಂಥದ್ದು, ಅಲ್ಲಲ್ಲಿ ಉಂಡೆ ಉಂಡೆ ಆಗಿ ಗೆಡ್ಡೆಗಳೇನಾದ್ರು ಆಗಿದ್ದರೆ ಆ ಗೆಡ್ಡೆಗಳು ಕರಗಿಸ್ಲಿಕ್ಕೆ ಸೂಪರಾದಂಥ ಒಂದು ಇದು ಕಾಡುಬಸಳೆ ಸೊಪ್ಪು. ಇಂಪಾರ್ಟೆಂಟಾಗಿ ಸ್ತನ ಕ್ಯಾನ್ಸರು ಅಂತ, ಬ್ರೆಸ್ಟ್ ಕ್ಯಾನ್ಸರ್ ಅಂತ ಏನು ಆಪ್ರೇಷನ್ ತನಕ ಹೋಗ್ತಾರೆ, ಅದಕ್ಕಿಂತ ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನೋವಾಗಿ ಹೀಗೆ ಹಿಂಡಿದರೆ ಸ್ತನ ಹೀಗೆ ಹೆಣ್ಮಕ್ಳು ಗೆಡ್ಡೆ ಗೆಡ್ಡೆ ಆದಂಗೆ ಆಗಿ ಹಿಂಡಿದ ತಕ್ಷಣವೇ ಒಂಥರ ನೋವಾದಂಗಾಗಿ ಗೆಡ್ಡೆ ಆದಂಗೆ ಆಗುತ್ತೆ. ಆವಾಗ ನಾವು ಈ ಕೆಲಸ ಮಾಡ್ಬೋದು. ಇದು ಉಪಯೋಗ ಮಾಡಿ ಸ್ಟಾರ್ಟಿಂಗಲ್ಲೇ, ಪ್ರಾರಂಭದಲ್ಲೇ ಈ ಕೆಲಸ ಮಾಡಿದ್ರೆ ವಾಸಿ ಆಗುತ್ತೆ ಸ್ನೇಹಿತರೆ. ಎಷ್ಟೋ ಜನ ಕೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ ಇದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಇದನ್ನೇನು ಬೇಯಿಸಬೇಕಾಗಿಲ್ಲ, ಕುದಿಸ್ಬೇಕಾಗಿಲ್ಲ, ಜ್ಯೂಸ್ ಮಾಡಬೇಕಾಗಿಲ್ಲ. ಎರಡೆಲೆ ತಗೊಳ್ಳಿ, ತಗೊಂಡು ಸ್ಟೌವ್ ಹಚ್ಕೊಂಡು ಈ ಥರ ಒಂದು ಬಿಸಿ ಮಾಡಿ, ಒಂದು ಇಕ್ಕಳ ಹಿಡ್ಕೊಂಡು ಚೆನ್ನಾಗಿ ಬಿಸಿ ಮಾಡಿ, ಆ ಕಡೆ ಈ ಕಡೆ ಚೆನ್ನಾಗಿ ಬಿಸಿ ಮಾಡಿ. ಇಲ್ಲ ನೀವು ಹೆಂಚು ಆ ಥರ ಏನಾದರೂ ಇಟ್ಟು ಬಿಸಿ ಮಾಡಿದ್ರೂ ಆಗುತ್ತೆ. ಒಟ್ಟು ಬೆಚ್ಚಗಾಗಬೇಕು, ಕಾಯಬೇಕದು. ಬೆಚ್ಚಗೆ ಆ ಕಡೆ ಈ ಕಡೆ ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿ ಆ ಗೆಡ್ಡೆ ನೀವು ಎಲ್ಲಿರುತ್ತೆ ನಿಮಗೆ ಸ್ತನ ಭಾಗದಲ್ಲಿ ಕೆಳಗಡೆ ಮೇಲ್ಗಡೆ, ಮೊನ್ನೆ ತನಕ ಯಾರಿಗೋ ಒಬ್ಬರಿಗೆ ತುಂಬ ಜಾಸ್ತಿ ಆಗಿಬಿಟ್ಟು ಆಪ್ರೇಷನ್ ಆಗೋ ತನಕ ಹೋದರು, ಅಲ್ಲಿವರೆಗೆ ಹೋಗುವಂಥ ಪ್ರಮೇಯನೇ ಬರಲ್ಲ. ನೀವು ಸ್ಟಾರ್ಟಿಂಗ್ ಏನಾದ್ರು ಮುಟ್ಟಿದ ತಕ್ಷಣ ಏನಾದ್ರು ನೋವಾಗ್ತಿದೆ ಅಂದರೆ ಈ ಕೆಲಸ ಮಾಡಿ ಸ್ನೇಹಿತರೆ. ನಾನು ಇದು ಉಪಯೋಗ ಆಗುತ್ತೆ ನಮ್ಮ ಹೆಣ್ಮಕ್ಳಿಗೆ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇದು ಈ ಥರ ಬಿಸಿ ಮಾಡ್ಕೊಳ್ಳಿ ಆ ಕಡೆ ಈ ಕಡೆ.
ಮಂಡಿ ಕಾಲಲ್ಲಿ ಊತ ಬಂದಿದ್ದರೂ ಈ ಕೆಲಸ ಮಾಡ್ಬೋದು. ಈಗ ನಾನು ಸ್ತನ ಕ್ಯಾನ್ಸರಿಗೆ ನೋಡಿ, ಈ ಥರ ಬಿಸಿ ಇದೆ, ಮುಟ್ಟಕ್ಕಾಗಲ್ಲ, ಈ ಥರ ಇದೆ. ನಿಮಗೆ ಎಷ್ಟು ನಿಮ್ಮ ಚರ್ಮ ತಟ್ಕೊಳ್ಳುತ್ತೋ ಆ ತಟ್ಕೊಳ್ಳೋ ತನಕ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಚೆನ್ನಾಗಿ ಸ್ತನ ಭಾಗಕ್ಕೆ ಕೆಳಗಡೆ ಮೇಲ್ಗಡೆ ಯಾವ ಕಡೆ ಗೆಡ್ಡೆ ಇದೆ ನಿಮಗೆ ಗೊತ್ತಾಗುತ್ತಲ್ವ, ಯಾವ ಕಡೆ ಮುಟ್ಟಿದ್ರೆ ನಿಮಗೆ ಗೆಡ್ಡೆ ಭಾಗ ಸಿಗುತ್ತೆ, ಆ ಕಡೆಗೆ ನೀವು ಒತ್ತಿ ಒತ್ತಿ ಈ ಥರ ಬಿಸಿ ಮಾಡಿ ಮಾಡಿ ಒಂದು ಹತ್ತು ನಿಮಿಷದ ಕಾಲ ಕಾಲ ಈ ಥರ ಕಾಯಿಸಿ ಕಾಯಿಸಿ ಇಡೋದು ಕಾಯಿಸಿ ಇಡೋದು ಈ ಥರ ಮಾಡಿ ಲಾಸ್ಟಿಗೆ ಆ ಎಲೆನ ಇಟ್ಟು ಇಟ್ಬಿಡಿ. ಅದು ಇಟ್ಟು ಬ್ಲೌಸ್ ಹಾಕ್ಕೊಂಡ್ರೆ ಅದು ಒಳಗಡೆನೆ ಹಾಗೆ ಇರುತ್ತೆ. ಈ ಥರ ನೀವು ನಿತ್ಯ ಒಂದು ಒಂಬತ್ತು ದಿವಸ ಹನ್ನೊಂದು ದಿವಸ ಮಾಡಿ ಸ್ನೇಹಿತರೆ, ಆ ಗೆಡ್ಡೆ ಕರಗಲಿಲ್ಲ ಅಂದರೆ ಕೇಳಿ, ಗೆಡ್ಡೆ ಕರಗುತ್ತೆ ಒಳಗಡೆ. ತುಂಬ ಸೂಪರಾದಂಥ ಒಂದು ಮನೆಮದ್ದು, ಸುಲಭವಾದ ಸುಲಭವಾಗಿರುವಂಥ ಒಂದು ಮನೆಮದ್ದು ಸ್ನೇಹಿತರೆ. ಇದನ್ನು ಮಾಡಿ ನೋಡಿ ಸ್ನೇಹಿತರೆ. ಆ ಥರ ಎಲ್ಲರೂ ತೊಂದರೆ ಇದ್ದವರು ಈ ಥರ ಮಾಡಿ. ಸಿಂಪಲ್ ಆಗಿರುವಂಥದ್ದು, ಎಲೆ ಸಿಕ್ಕಿದರೆ ಸಾಕು. ಎಲೆ ನೀವೆಲ್ಲಾದರೂ ಸಂಪಾದಿಸಿ ಅದನ್ನು ಬಿಸಿ ಮಾಡಿ. ಮೊಣಕಾಲಲ್ಲಿ ಊತ ಬಂದಿರುತ್ತೆ, ಗೆಡ್ಡೆ ಆಗಿರುತ್ತೆ ಮೊಣಕಾಲು ಮಡಚು ಅಲ್ಲಿ, ಆ ಗೆಡ್ಡೆಗೂ ಸಹ ಇದೇ ಥರ ಮಾಡ್ಬೋದು. ಬೇರೆ ಈ ಗೆಡ್ಡೆಗೂ ಸಹ ಸ್ನೇಹಿತರೆ, ಸ್ತನ ಕ್ಯಾನ್ಸರ್ಗೆ ಹೇಳಿ ಮಾಡಿಸಿದಂಥ ಔಷಧಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, ಬಾಯ್, ನಮಸ್ತೆ.